ಹೊತ್ತು ಬೇರೆ ನೆತ್ತಿ ಮೇಲೆ ಬಂತು. ನನ್ನ ಮಾವ ಇನ್ನೂ ಬರಲಿಲ್ಲ. ಹೊಲದಲ್ಲಿ ಬೇರೆ ಕೆಲಸ ತುಂಬಾ ಇದೆ.
ಮುಂಜಾನೆ ತಂಪಿನ ಕಿರಣಗಳಿಗೆ ಗರಿ ಬಿಚ್ಚಿ ನವಿಲಿನಂತೆ ಕುಣಿಯುವ ಏನಿವಳ ಸೌಂದರ್ಯ! ಆಹಾ, ಇವಳ ಸೌಂದರ್ಯ ಸಿರಿ ನೋಡಲೇಬೇಕು.
ಯಾರು ನೀನು? ಗೂಳಿ ನಿಂತ ಹಾಗೆ ನಿಂತಿದೆಯಲ್ಲ, ಒಂಟಿ ಹೆಣ್ಣು ಹಾದಿಯಲ್ಲಿ ಬಂದ್ರು ಅವಳನ್ನು ತಡ್ತಿದೀವಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರು ಇಂಗ್ಲಿಷ್ ನಿಮ್ ಕಿಂಗ್ ಸೆ ನಾಮ್ ಸೆ ಜಮೀನ್ಕಾರ, ಕನ್ನಡದಲ್ಲಿ ಪೃಥ್ವಿರಾಜ. ಏನಂದೆ? ನಾನು ಯಾರು? ಈ ಊರಿನ ಗರ್ಭ ಶ್ರೀಮಂತ ಜಯರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿಗೆ ಮನಸೋತು ಬಂದಿರುವ ರಸಿಕ ನಾನು. ಅಂದಾಗ ವಾಸನೆ ಬೀರುತ್ತುವ ನಿನ್ನಂತ ಹೆಣ್ಣಿನ ಸುಖ ಬಯಸಿ ಬಂದಿರುವುದು ನನ್ನದು ತಪ್ಪ?
ಅದು ತಪ್ಪಲ್ಲ, ಆದರೆ ಹೆಣ್ಣಿನ ಜೊತೆ ನಾಯಿಯಂತೆ ಚಪಲಕ್ಕೆ ಬಯಸುತ್ತಿರುವಲ್ಲ, ಅದು ತಪ್ಪು. ನೋಡು, ಹಾದಿಯಲ್ಲಿ ಹೋಗುವ ಹೆಣ್ಣನ್ನು ತಡೆದು ಈ ರೀತಿ ಮಾತನಾಡ್ತಿರುವಲ್ಲ, ಚಪ್ಪಲಿಯಿಂದ ಹೊಡೆಯಬೇಕಾಗುತ್ತದೆ, ಎಚ್ಚರ.
ಏನಂದೆ? ಬಾಯಿಗೆ ಬಿಗಿ ಹಿಡಿದು ಮಾತಾಡೋ ಹೆಣ್ಣೆ. ಏನು ನೋಡುವ ಜನಗಳು ಎದ್ದು ಬಂದು ಚಪ್ಪಲಿ ತಗೊಂಡು ಹೊಡಿತಾರ. ಎಲೆ ಹುಚ್ಚು ಹೆಣ್ಣೆ, ಈ ಜನಗಳು ಎದ್ದು ಬಂದು ಚಪ್ಪಲಿ ತಗೊಂಡು ಹೊಡೆಯುವ ಕಾಲ ಇಲ್ಲ ಇದು. ಇದು ಕಲಿಯುಗ. ಈ ಕಲಿಯುಗದಲ್ಲಿ ನರಸತ್ತ ನಾಮಾರ್ಥಗಳ ಕಾಲ ಇದು. ನಿನ್ನ ಎಚ್ಚರಿಕ ಮಾತಿನಿಂದ ಹೊರಟು ಹೋಗುತ್ತೇನೆ ತಿಳಿದುಕೊಂಡಿವೆಯಾ ಹುಚ್ಚು ಹೆಣ್ಣೆ? ನಿನ್ನ ಯೌವನದ ಜೊತೆ ಕಾಮಲೀಲೆ ಆಡಬೇಕೆಂಬುದೇ ಈ ಪೃಥ್ವಿರಾಜನೇ ಹಬ್ಬಕ್ಕೆ.
ಹೆಬ್ಬಳಕೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಎಂದು ತಿಳಿದುಕೋ. ಹೆಣ್ಣೆಂದರೆ ಆಟದ ಗೊಂಬೆ ಅಂತ ತಿಳಿದುಕೊಂಡಿರುವೆಯಾ? ಹೆಣ್ಣು ಒಲಿದ ನಾರಿ, ಮೂಡಿದರೆ ಮಹಾಮಾರಿ. ಸರಿಯಾದ
ಏನಂದೆ? ದೂರ ಸರಿಯಾಚೆ.
ಕೈಗೆ ಸಿಕ್ಕುವ ಹೆಣ್ಣನ್ನು ದೂರ ತಳ್ಳುವನಲ್ಲ ಈ ಬಂಡ ಪೃಥ್ವಿರಾಜ. ಸಿಕ್ಕಿರುವ ಹೆಣ್ಣನ್ನು ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದೇ ಈ ಪ್ರಳಯಾಂತಕರ ಹಂಬಲ ಹಠ.
ಹಂಬಲದ ಹಠ. ಏ, ಹಣ್ಣೆಂದರೆ ಕಚ್ಚಿ ಕಚ್ಚಿ ತಿನ್ನಲು ಅದೇನು ರೋಡಿನಲ್ಲಿ ಸಿಗುವ ಹಣ್ಣೆಂದು ತಿಳಿದುಕೊಂಡಿರುವೆ? ನಾನು ಮಾನವಂತರ ಮನೆತನದ ಹೆಣ್ಣು. ಅದನ್ನು ಬಿಟ್ಟು ರೋಡಿನಲ್ಲಿ ಸಿಗುವ ಹಣ್ಣೆಂದು ನನ್ನನ್ನು ಕಚ್ಚಿ ತಿನ್ನಲು ಬಂದರೆ ತಿನ್ನಲು ಬಂದ ಹಲ್ಲನ್ನು ಮುರಿಯಲು ಬರುತ್ತಾರೆ ನನ್ನ ಮಾವಂದಿರು.
ಮಾನವಂತರ ಮನೆತನದ ಹೆಣ್ಣು ಎಲೇ ಹೆಣ್ಣೆ, ಮಾನವಂತರ ಮನೆತನದ ಹೆಣ್ಣುಗಳೇ ಮಾಡಬಾರದ ಕೆಲಸ ಮಾಡುತ್ತಿರುವಾಗ ನಿನದೇನು ಮಹಾ ಮಂದಿ ಎದುರಿಗೆ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಕಳಚಿ ಬೆತ್ತಲೆ ತಿರುಗಾಡುವ ಭಂಡ ಜನಷ್ಟಿಲ್ಲ ನಿನ್ನಂತ ಮಾನವಂತರ ಮನೆತನದಲ್ಲಿ. ಶೋಕಿ ಮಾಡುವ ಆಸೆಗಾಗಿ ದೊಡ್ಡಿದ್ದವನ ದೊಡ್ಡಿದ್ದವನ ಹತ್ತಿರ ದಡ್ಡತನದಿಂದ ತನ್ನ ಶೀಲವನ್ನು ಮಾರಿಕೊಂಡು ಬರುವ ಹೆಣ್ಣುಗಳಷ್ಟಿಲ್ಲ ನಿನ್ನಂತ ಮಾನವಂತರ ಮನೆತನದಲ್ಲಿ. ಅಷ್ಟೇ ಯಾಕಲೇ, ಬಂಗಾರದ ಹೆಂಡತಿ ಮನೆಯಲ್ಲಿದ್ದರು ಬಣ್ಣದ ಹೆಣ್ಣುಗೆ ಮರುಳಾಗಿ ತನ್ನ ಸರ್ವ ಆಸ್ತಿಯನ್ನು ಬರಿದು ಮಾಡಿಕೊಂಡು ಗಂಡಸರಷ್ಟಿಲ್ಲ ನಿನ್ನಂತ ಮಾನವಂತರ ಮನೆತನದಲ್ಲಿ. ಸಾಕ ಅಥವಾ ಇನ್ನೂ ಬೇಕಾ ನಿನ್ನ ಮಾನವಂತರ ಮನೆತನ ಇತಿಹಾಸ?
ಪಾಪಿ, ವಿಕೃತ ಮನಸ್ಸಿನಿಂದ ಈ ರೀತಿ ಹೊಲಸು ನುಡಿದರೆ ನಾನು ಮನಸ್ಸನ್ನು ಗಲಭೆ ಮಾಡಿಕೊಳ್ಳಲ್ಲ. ನಿನ್ನಂತ ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸಲು ನಾನೇನು ಸೂಳೆ ಅಲ್ಲ, ಗರತಿ.
ಗರತಿ ಹೆಣ್ಣು ಎದೆ ಹಾಗಾದ್ರೆ ಹೆಣ್ಣೆ, ಗರತಿ ಎಂಬ ಮಾತನ್ನು ನನ್ನ ಎದುರಿಗೆ ಎತ್ತಿ ನನ್ನ ಪೆತ್ತನ್ನು ನೆತ್ತಿಗೆ ಎಸೆದು. ಏನಂದೆ? ಗರತಿ ಹೆಣ್ಣು. ಮನೆತನದ ಹಿರಿಯರು ರಸ್ತೆಯಲ್ಲಿ ಕುಳಿತರು ಲೆಕ್ಕಿಸದೆ ತಲೆಯ ಮೇಲೆ ಇರಬೇಕಾದ ಸೆರಗನ್ನು ಟೊಂಕಕ್ಕೆ ಸುತ್ತಿಕೊಂಡು ಸೊಂಟವನ್ನು ಬಳಕಿಸಿಕೊಂಡು ನಡೆಯುವ ಜನಗಳಷ್ಟಿಲ್ಲ ನಿನ್ನ ಮಾನವಂತರ ಮನೆತನದಲ್ಲಿ.
ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರೂ ಕೂಡ ಬೇರೊಬ್ಬ ಮಿಂಡನಿಗೆ ಸೆರಗು ಹಾಸಿ ಗರ್ಭವತಿಯಾಗಿ ಬಂದು ಗಂಡನಿಗೆ ಗಂಡನೆದುರು ನನಗೆ ಗರ್ಭ ನಿಂತಿದೆ ಅಂತ ಹೇಳಿ ಊರಿಗೆಲ್ಲ ಊಟ ಹಾಕಿಸು ಭಂಡರಂಡೇರಿತ್ತಿಲ್ಲ ನಿನ್ನ ಮಾನವಂತರ ಮನೆತನದಲ್ಲಿ. ಒಟ್ಟಿನಲ್ಲಿ ನೀನು ಗರಿತಿಯಾದರೇನು, ಸೂಳೆಯಾದರೂ ಇರು, ನಿನ್ನ ಜೊತೆ ಕಾಮಲಿ ಲೇಡಾಗಬೇಕೆಂದೇ ನನ್ನ ಕೊನೆಯ ಆಸೆ.
ಮುಟ್ಟಬೇಡ, ದೂರ ಸರಿ ಆಚೆ ಕಿರಾತಕ. ನೋಡು, ನೀನು ನನ್ನನ್ನು ಮುಟ್ಟಲು ಬಂದರೆ ಕರ್ಮದ ಕಟಕನ್ನು ಕಳೆಯಲು ಆ ದೇವರು ಒಬ್ಬರನ್ನು ಕಳಿಸೇ ಕಳಿಸುತ್ತಾನೆ. ದೇವರು
ದೇವರು ದೇವರು ಇಂಥ ಜಾಗದಲ್ಲೆಲ್ಲ ಬರುವುದಿಲ್ಲ ಚಿನ್ನ. ನಿನ್ನ ಗೊಟ್ಟು ಬೆದರಿಕೆಗೆ ಹೆದರುವನಲ್ಲ ಈ ಪೃಥ್ವಿರಾಜ. ಸುಮ್ಮನೆ ನನ್ನ ಜೊತೆ ಕಾಮನಿಲೆ ಆಡುವ.
ರೇ ಮಿಸ್ಟರ್, ನಿಲ್ಲಿಸು ನಿನ್ನ ದುಸ್ಸಾಹಸದ ಕೆಲಸವನ್ನು. ಅಂದು ಗಾಂಧಿ ಮಹಾತ್ಮ ಹೇಳಿದ, ಒಂಟು ಹೆಣ್ಣು ಮಧ್ಯರಾತ್ರಿ ತಿರುಗಿ ಬಂದರೆ ಅಂದಿಗೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಎಂದು ಹೇಳಿದ ಆ ಮಹಾತ್ಮ ಭಟ್ ಎಂದು ನಿಮ್ಮಂತ ಬಿಲ್ಲಾಳನ್ಗಳು ಹೊಟ್ಟಿಕೊಂಡು ಗಾಂಧಿ ಕಂಡ ನಮ್ಮ ಭಾರತ ಕನಸವನ್ನು ನುಚ್ಚು ನೂರು ಮಾಡುತ್ತಿದ್ದಿರಲು ನಿಮ್ಮಂತ ಭಂಡರ ಸೇರಿಕೊಂಡು
ಏ ಯಾರೋ ನೀನು? ನಿನ್ನ ಮಾತಿನ ತತ್ವ ಹಿತ ನುಡಿಗಳನ್ನು ಹಿಂಬಾಲಿಸೋರು ಯಾರು ಇಲ್ಲ ಇಲ್ಲಿ. ಸುಮ್ಮನೆ ಹೊರಟು ಹೋಗೋ ಮರಿ. ಈ ಪೃಥ್ವಿರಾಜನ ಎದುರು ಹಾಕಿಕೊಳ್ಳುವುದು ರೊಚ್ಚಿಗೆದ್ದ ಹಾವನ್ನು ಹಿಡಿಯೋದು ಎರಡು ಒಂದ.
ರೊಚ್ಚಿಗೆದ್ದ ನಿಮ್ಮಂತ ರೊಚ್ಚಿಗೆದ್ದ ವಿಷ ಸರ್ಪಗಳನ್ನು ಬರ್ಚಿ ಹಾಕಿ ಹಿಡಿದು ಹಲ್ಲ ಕಿತ್ತಿ ಪೊಂಗಿನಾದದಿಂದ ಆಟ ಆಡಿಸಿ ಬಲ್ಲ ಏ ಹಾವಾಡಿಗ ಅಂದಾಗ ನ್ಯಾಯ ನೀತಿ ಬಡವರ ಮೇಲೆ ಅಟ್ಟಹಾಸದಿಂದ ಮೆರೆಯುತ್ತಿರುವ ನಿಮ್ಮಂತ ಭಂಡರನ್ನು ಎದೆಗುಂಡಿಗೆ ಸೀಳುವ ಗಂಡು ಹುಲಿ ಹೊಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಈ ಕರ್ಣ.
ಕಲಿಯುಗದ ಕರ್ಣ, ಎಲೇ ಕರ್ಣ. ಅಂದು ಮಹಾಭಾರತದಲ್ಲಿ ಕೌರವರು ಗೆಲ್ಲಿಸಿಕೊಡಲಾಗದ ಕರ್ಣ ಇಂದು ಪೃಥ್ವಿರಾಜನನ್ನು ಎದುರು ಹಾಕಿಕೊಳ್ಳಲು ಬಂದಿರುವೆಯಾ? ಹೊರಟು ಹೋಗು ಮರಿ. ಈ ಪೃಥ್ವಿರಾಜ ಎದುರು ಹಾಕಿಕೊಂಡು ಬೆದ್ದು ಸಾಯಬೇಡ. ಸೊಮ್ಮನಿಂದ ನಡೆಯಾಚೆ.
ಸೇಡಿನ ಕಿಡಿ.
ಏ ಪೃಥ್ವಿರಾಜ್, ಬೆಂಕಿ ಬಿರು ಗಾಳಿ ಬೀಸಿ ಭೂಮಿ ಆಕಾಶ ಕಾರ್ಗತ್ತಲ ಬೋಡಿ ಸಿಡಿಲು ಕೋಲ್ ಮಿಂಚು ಅರ್ಭಟಿಸಿ ಬಂದರೆ ಹಠ ಬಿಡದೆ ನನ್ನ ಮನಸ್ಸಿನಲ್ಲಿ ಉದ್ಭವಿಸಿದ ಸೇಡಿನ ಕಿಡಿಗೆ ಸಿಕ್ಕು ಸಾಯಬೇಡ, ಮೊದಲು ಹೊರಟು ಹೋಗು. ಇದನ್ನು ಅರಿಯದೆ ನೀನು ಮಂಗನಂತೆ ವರ್ತಿಸಿದರೆ ಕ್ಷಣಾರ್ಧದಲ್ಲಿ ಬೀಳುವುದು ನಿನ್ನ ಹೆಣ. ಏ ಕರ್ಣನ ಕೈಯಲ್ಲಿ ಎಚ್ಚರು,
ಎಚ್ಚರ ಎಲೆ ಕರ್ಣ, ಆಡಂಬರದ ಮಾತುಗಳನ್ನಾಡಿ ಅಡಿಪಾಯ ಸಿಕ್ಕಿ ಹಾಕೊಂಡು ಬರ್ಕನಾಗಬೇಡ. ನನ್ನ ಮೈಯಲ್ಲಿ ಉರಿತಿರುವ ಕಾಮದ ಜ್ವಾಲೆಗೆ ಮತ್ತಷ್ಟು ಸೀಮೆ ಎಣ್ಣೆಯನ್ನು ಸುರಿದೆ ಅಲ್ಲವೇ? ಅದೇ ಬೆಂಕಿಯಿಂದ ನಿನ್ನನ್ನು ಸುಟ್ಟು ನಾಯಿ ಹಾಗೆ ಅಲ್ಲಿ ಹಾಗೆ ಮಾಡದೆ ಹೋದರೆ ಇವನು ಪ್ರಳಯಾಂತಕ ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲೋ.
ಹೋಗಲೇ ಹೋಗು. ಮುಂದೆ ನೀನು ಮಾಡುತ್ತಿರುವ ಅನ್ಯಾಯ ಅಕ್ರಮಗಳಿಗೆ ಆಟವಾಡಿಯಾಗಿ ನಿಂತು ಕರ್ಮ ತುಂಬಿದ ಈ ಊರಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೆ ಹೋದರೆ ಇವನು ಗಂಡನಾಗಿ ಹುಟ್ಟಿದಕ್ಕೂ ಸ್ವಾರ್ಥಕ ಎಲ್ಲೆಂದು ತಿಳಿಯಲಿ ಸಮಾಜ.
ನೋಡಿ, ದೇವರಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡೋದಕ್ಕೆ ನಾನು ನಿಮಗೆ ಸದಾ ಚಿರಋಣಿ.
ಎದ್ದೇಳಮ್ಮ ಎದ್ದೇಳು, ಎಲ್ಲ ದೈವ ಸಂಕಲ್ಪ. ಹೌದು, ಯಾರಮ್ಮ ಅವನು? ಏಕೆ ನಿನ್ನ ಮೇಲೆ ಇಷ್ಟೊಂದು ಬಲಾತ್ಕಾರಕ್ಕೆ ಆಸೆ ಪಟ್ಟ?
ಅವನು ನಮ್ಮೂರಿನ ಆಗರ್ಭ ಶ್ರೀಮಂತ ಜಯರಾಜ್ ಅಂತ. ಅವನ ಆಪ್ತ ಮಿತ್ರರಾದರೂ ಒಂಟಿ ಹೆಣ್ಣು ಸಿಕ್ಕರೆ ಸಾಕು, ಅವರು ಬಲಾತ್ಕರಿಸುತ್ತಾರೆ. ಆದರೆ ನನ್ನ ದುರದೃಷ್ಟ, ಇಂದು ಅವರ ಕೈಗೆ ನಾನು ಸಿಕ್ಕಿದ್ದೆ. ಆದರೆ ದೇವರಾಗಿ ನೀವು ಬಂದು ಕಾಪಾಡ್ತೀರಿ.
ಲೇ ಧೈರ್ಯ ಪೃಥ್ವಿರಾಜ್, ಊರಿನ ಕಾಲಿಟ್ಟ ಪ್ರಥಮ ಹೆಜ್ಜೆಯಲ್ಲಿ ನನ್ನ ವಿರೋಧಿಗಳಾಗಿ ಬಾಜಿ ಕಟ್ಟಿ ನನ್ನನ್ನು ಅಖಾಡಕ್ಕೆ ಇಳಿಸಿದಿರಲು ಈ ಬಾಜಿಯಿಂದ ನಿಮ್ಮನ್ನು ಕಾಲಿನ ಬಳಕೆ ವಾಪಸದಿದ್ದರೆ ನನ್ನ ಹೆಸರು ಸಿಡಿದದ್ದ ಸರ್ದಾರನೇ ಅಲ್ಲ.
ರೀ ಮಿಸ್ಟರ್, ಏನೋ ವಿಚಾರ ಮಾಡ್ತಾ ಇದ್ದೀರಾ?
ನೋಡಮ್ಮ, ಹುಚ್ಚು ನಾಯಿಗಳಿಗೆ ಹೆದರಿ ಎಂದು ಓಡಿ ಹೋಗಬಾರದು. ಹೋದರೆ ಅವುಗಳ ಪೌರುಷನು ಹೆಚ್ಚಾಗುತ್ತದೆ. ಅಂದಾಗ ಹೆದರುವುದನ್ನು ಬಿಟ್ಟು ಒಟ್ಟಾರೆ ಸೇರಿಕೊಂಡು ಬೆನ್ನಟ್ಟಿದರೆ ಓಡಿ ಹೋಗುವಮ್ಮ. ಇದೇ ಈ ಕಲಿಯುಗದ ನಿಯಮವಮ್ಮ.
ಹೌದು, ತಾವು ಯಾರಂತ ನನಗೆ ಗೊತ್ತಾಗಲಿಲ್ಲ. ಅಂದ ಹಾಗೆ ತಾವು ಊರಿಗೆ ಹೊಸಬರಂತ ಕಾಣುತ್ತೆ.
ನಾನು ಯಾರು ನನಗೇ ಗೊತ್ತಿಲ್ಲ. ಅಂದಾಗ ನಾನು ಯಾರೆಂದು ತಿಳಿದುಕೊಳ್ಳಬೇಕಾದರೆ ಆಳ ಸಮುದ್ರದಲ್ಲಿ ಅಡಗಿ ಕುಂತಿರುವ ಸತ್ಯವನ್ನು ಬಿಚ್ಚಿಟ್ಟು ಈ ಸಮಾಜಕ್ಕೆ ನಾನು ಯಾರೆಂದು ತೋರಿಸುವವರೆಗೂ ನನಗೆ ಸಮಾಧಾನವೇ ಇಲ್ಲ.
ನೋಡಿ, ನಿಮ್ಮ ಒಗಟಿನ ಮಾತು ನನಗಂತೂ ಅರ್ಥವಾಗ್ತಿಲ್ಲ. ನಾನು ನೀ ಬರುತ್ತೇನೆ.
ಹೋಗಿ ಬಾರಮ್ಮ, ಹೋಗಿ ಬಾ. ಹೌದು, ಅರ್ಥ ಅನರ್ಥ ಮಧ್ಯೆ ವ್ಯರ್ಥ. ಸಮಯ ಉಪಯೋಗಿಸಿಕೊಂಡು ಸ್ವಾರ್ಥಕ ವಿಚಾರಗಳನ್ನು ಸಮಯ ನೋಡಿ ಸಮಾಜಕ್ಕೆ ಸಾರಿ ಹೇಳುವರೆಗೂ ಸಮಾಧಾನವೇ ಇಲ್ಲ. ಲೇ ಜೈರಾಜ್, ಬಡವರಿಂದ ಬಾಚಿದ ಹಣದ ಮಬ್ಬಿನಲ್ಲಿ ಕೊಟ್ಟು ನಿಂತಿರುವ ನಿಮ್ಮಿಬ್ಬರ ದುರಂಕಾರ ದರ್ಪವನ್ನು ಮುರಿಯಲು ಬೆನ್ನಟ್ಟಿದ ಈ ಬೇಟೆಗಾರ. ಲೇ ನನ್ನ ತಂದೆ ತಾಯಂದ್ರೆ ಕೊಂದು ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಕಾಲಿನ ಕಣ್ಣಿಗೆ ಮಣ್ಣೆರ್ಚಿ ಬದುಕುತ್ತಿದ್ದೀರಲ್ಲ, ನಿಮ್ಮಂತವರನ್ನು ಎಂಚಿಂಚಾಗಿ ತುಂಡರಿಸಿ ಹತ್ತು ನಾಯಿ ನರಿಗೆ ಹಂಚದ ಹೋದರೆ ಇವನು ಕಲಿಯುಗದಲ್ಲಿ ಕರ್ಣನೇ ಅಲ್ಲ.